ನಮಸ್ಕಾರ ಎಲ್ಲರಿಗೆ. ಇವತ್ತು ಸಂಕ್ರಾಂತಿ ಹಬ್ಬಕ್ಕೆ ಸ್ಪೆಷಲ್ಲಾಗಿ ಗೋಧಿ ಹಿಟ್ಟಿನ ಮಾದಲಿ ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ. ಇಲ್ಲೇ 1 ಕಪ್ಪಷ್ಟು ಗೋಧಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. 1 ಕಪ್ಪಷ್ಟು ಗೋಧಿ ಹಿಟ್ಟು ಹಾಕ್ಕೊಂಡು 1/4 ಕಪ್ಪಷ್ಟು ಚಿರೋಟಿ ರವೆ ಸೇರಿಸ್ತಾ ಇದ್ದೀನಿ. ಚಿರೋಟಿ ರವೆ ಬೇಕಿದ್ದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಹಾಗೆ ಕೂಡ ಮಾಡ್ಕೊಬೋದು. ಗೋಧಿ ಹಿಟ್ಟಿಲೆ ಸ್ವಲ್ಪ ಹಾಕಿದರೆ ಚೆನ್ನಾಗಿರ್ತೈತಿ ಉದುರು ಉದುರಾಗಿ. ಈಗ ಇದನ್ನು ಮಿಕ್ಸ್ ಮಾಡಿ ಇದಕ್ಕೆ ಚಿಟಿಕೆಯಷ್ಟು ಉಪ್ಪು ಹಾಕುವ. 1 ಚಿಟಿಕೆಯಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ನೀರು ಸೇರಿಸ್ಕೊಂಡು ಗಟ್ಟಿಯಾಗಿ ಕಲಸ್ಕೊಳ್ಬೇಕು. ತಿಳು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ತುಂಬ ಗಟ್ಟಿಯಾಗಿ ಬರಬೇಕದು ಮಾದಲಿ ಹಿಟ್ಟು. ತುಂಬ ಅಂದರೆ ತುಂಬ ಚೆನ್ನಾಗಿರ್ತೈತಿ ಸಂಕ್ರಾಂತಿ ಹಬ್ಬದ ಸ್ಪೆಷಲ್ಲು. ನನ್ನ ಚಾನಲಲ್ಲಿ ಅಲ್ಲೇ ಆಲ್ರೆಡಿ ಹಾಕಿದ್ದೀನಿ ಮಾದಲಿ ರೆಸಿಪಿ, ನೀವು ನೋಡಿ ಚೆಕ್ ಮಾಡ್ಕೊಳ್ಳಿ. ನೋಡಿ, ಹಿಟ್ಟನ್ನ ಆಯ್ತು ನೋಡಿರಿ. ಈಗ ಇದರಲ್ಲಿ 2 ಭಾಗವಾಗಿ ಮಾಡ್ಕೊಂಡಿದ್ದೀನಿ. 2 ಉಂಡೆ ತೊಗೊಂಡಿದ್ದೀನಿ. ದಪ್ಪ ದಪ್ಪಾಗಿ 2 ಉಂಡೆ ತೊಗೊಂಡು ಲಟ್ಟಿಸ್ಕೊಳ್ಬೇಕು. ಇದನ್ನು ಸ್ವಲ್ಪ ಹಿಟ್ಟು ಹಚ್ಚಿ ದಕ್ಷಿಣಕ್ಕೆ ಮಾಡ್ಬೇಕು. ಇದನ್ನೇನು ನೆನೆಸಿಡ್ಬೇಕಂತಿಲ್ಲ. ಇದನ್ನು ಇರುವಂಥ ಹಿಟ್ಟನ್ನು ಈ ಥರ ಉಂಡೆ ಮಾಡಿಕೊಂಡು ಸ್ವಲ್ಪ ಒಣ ಹಿಟ್ಟು ಹಾಕಿ ಲಟ್ಟಿಸ್ಕೊಳ್ಬೇಕು. ಇಲ್ಲಕಂದ್ರೆ ಒಣ ಹಿಟ್ಟು ಹಾಕ್ಲಿಕ್ಕಂದ್ರೆ ಅಂಟ್ತದದು. ರೊಟ್ಟಿ ದಪ್ಪವಾಗಿರಬೇಕು, ತೀರೆ ದಪ್ಪ ಅಲ್ಲ, ತೀರೆ ತೆಳು ಅಲ್ಲ. ಸೈಡ್ ಸೈಡು ಬಿರುಕಾದರೂ ಏನು ಚಿಂತೆ ಇಲ್ಲ. ಆಮೇಲೆ ನಾವು ಮುರಿದು ಸರಿ ಮಾಡುವಾಗ ಎಲ್ಲ ಸರಿ ಆಗ್ತದೆ. ಅದು ಹಾಗೆ ಬರೋದು ಮಾದಲಿ ರೊಟ್ಟಿ. ನೋಡಿ, ಈ ಥರ ಮಾಡಿಕೊಂಡ್ರೆ ಆಯಿತು. ಇಷ್ಟಾದರೆ ಸಾಕು. ಇಷ್ಟು ದಪ್ಪವಾಗಿರ್ಬೇಕಿದು. ಹೆಂಚು ಕೂಡ ಗರಂ ಆಗಿದೆ. ಈಗ ಹಾಕ್ಕೊಂಡು ಬೇಯಿಸ್ಕೊಳ್ಬೇಕು. ಇದನ್ನು ಸರಿಯಾಗಿ ಬೇಯಬೇಕು. ಮಧ್ಯಮ ಉರಿ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡು ತೊಗೋಬೇಕು ಅದನ್ನು. ನೋಡಿರಿ, ಒಂದು ಕಡೆ ಸೈಡ್ ಬೇಯ್ದಿದೆ, ಇನ್ನೊಂದು ಗುಡ ಗುಡ ಹೊಳಸಿ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನೋಡಿ, ಇದೇ ಥರ ಬರಬೇಕಿದು. ಫುಲ್ ಬೇಯಬೇಕು, ಎಲ್ಲಿ ಹಸಿ ಹಸಿಯಾಗಿರಬಾರ್ದು. ದಂಡೆಯಿಂದ ಹಿಂಗೆ ತೊಗೊಂಡು ಹಿಂಗೆ ಬೇಯಿಸ್ಕೊತ ಹೋಗಬೇಕು. ನೋಡಿ, ಈ ಕಡೆ ಎಲ್ಲ ಚೆನ್ನಾಗಿ ಬೆಂದಿದೆ. ಈ ಸೈಡಲ್ಲಿ ಕೂಡ ಇದೇ ಥರ ಬೇಯಿಸ್ಕೊಳ್ಬೇಕು. ಎಲ್ಲವನ್ನು ಚೂರು ಎಲ್ಲಿ ಹಸಿ ಹಸಿ ಇರಬಾರ್ದು. ನೀಟಾಗಿ ದಪ್ಪ ಇರ್ತೈತೆ ರೊಟ್ಟಿ, ನೀಟಾಗಿ ಬೇಯಿಸ್ಕೊಂಡು ತೊಗೊಳ್ಬೇಕು. ನೋಡಿ, ಯಾವ ಥರ ನಾನು ಬೇಯಿಸ್ತಾ ಇದ್ದೀನಿ ಇದೇ ಥರ ಬೇಯಿಸ್ಕೊಳ್ಳಿ. ಅಂದರೆ ದಂಡಿ ಕಡೆ ಎಲ್ಲ ಕರೆಕ್ಟಾಗಿ ಬೇಯ್ತೈತಿ. ನೋಡಿರಿ, ಎಲ್ಲ ಬೇಯಿಸ್ಕೊಂಡಿದ್ದೀನಿ. ಎಲ್ಲಿ ಚೂರು ಎಲ್ಲಿ ಹಸಿ ಹಸಿ ಇಲ್ಲ. ಈ ಥರ ಮಾಡ್ಕೊಂಡು ತೊಗೊಂಡ್ಬಿಡ್ಬೇಕು. ಇನ್ನೊಂದು ರೊಟ್ಟಿನ ಕೂಡ ಹೀಗೆ ಬೇಯಿಸ್ಕೊಳ್ತಾ ಇದ್ದೀನಿ. ಈಗ ಮಾದಲಿ ರೊಟ್ಟಿ ಮಾಡಾಯಿತು. ಈಗ ಹಂಚಿನಲ್ಲಿ ಸ್ವಲ್ಪ ಕಸಕಸಿ ಸೋಪು ಎಳ್ಳು ಹುರ್ಕೊಂಡು ಒಂದು 2 ಚಮಚದಷ್ಟು ಎಳ್ಳು ಹಾಕ್ಕೊಳ್ತಾ ಇದ್ದೀನಿ. ಚಟಪಟ ಸಿಗ್ತಾ ಹಂಚು ಇದೆಲ್ಲ ಹುರಿದಾಗಿದೆ, ತಗೊಳ್ತಾ ಇದ್ದೀನಿ. ಇದಕ್ಕೆ ನಾವು ಒಂದು ಎರಡು ಚಮಚದಷ್ಟು ಬಡೆ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ, ಸಣ್ಣ ಚಮಚಲೆ. 1 ಚಮಚದಷ್ಟು ಗಸಗಸೆ ಹಾಕ್ಕೊಳ್ತಾ ಇದ್ದೀನಿ. ಮುಂಚೆನೇ ಮಾದ್ಲಿಗೆ ಹಾಕ್ಲಿಕ್ಕಿದು ಮುಂಚೆನೇ ಹುರಿದು ಹಂಚು ಕಾದಿರ್ತೈತಲ್ಲ, ಹಾಗಾಗಿ ಹುರಿದು ತೊಗೊಂಡ್ಬಿಟ್ರೆ ಹಿಂದಗಡೆ ಹಾಕಲಿಕ್ಕೆ ಸುಲಭ ಆಗ್ತದೆ. ನೋಡಿ, ಇದು ಕೂಡ ಕೆಂಪಗಾಯ್ತು. ಈಗ ಹಂಚು ಗರಂ ಆಗಿದೆ ಫುಲ್ಲು, ಹಾಗಾಗಿ ಜಲ್ದಿನ ಫ್ರೈ ಆಗ್ತದೆ. ಮೀಡಿಯಮ್ ಉರಿಯಲ್ಲಿ ಇಟ್ಕೊಳ್ಬೇಕು.
ನೋಡಿ, ಅದು ಕೂಡ ಆಯ್ತು. ಈಗ ತೊಗೊಂಡ್ಬಿಡುವ. ಅಷ್ಟರಲ್ಲಿ ರೊಟ್ಟಿ ಕೂಡ ತಣ್ಣಗಾಗಿದೆ. ಈಗ ಈ ಥರ ಒಂದು ರೋಲ್ ಇದ್ದದ್ದು ಕೆಬ್ಬಂದು ತೊಗೊಂಡಿದ್ದೀನಿ, ಇಲ್ಲ ಲತ್ತಿ ಗುಣಿ ಆದರೂ ತೊಗೋಬೋದು. ತೊಗೊಂಡು ಈ ಥರ ಮಾಡಿಕೊಂಡು ಸ್ವಲ್ಪ ನುಣ್ಣಗೆ ಇಲ್ಲೇ ಮಾಡ್ಕೊಳ್ಬೇಕು. ಮಿಕ್ಸಿ ಜಾರಿಗೆ ಹಾಕಿದರೆ ಮತ್ತು ಜಾರ ಹಾಳಾಗಬಾರ್ದಂತ ನೋಡಿ ಈ ಥರ ಮಾಡ್ಕೊಳ್ಬೇಕು. ಎಲ್ಲವನ್ನು ಇದೇ ಥರ ಮಾಡ್ಕೊ, ಬಿಸಿ ಬಿಸಿ ಇದ್ದಾಗಲೇ ಮಾಡಬೇಕು. ತಣ್ಣಗಾದ್ಮೇಲೆ ಚೆನ್ನಾಗಿ ಆಗಲ್ಲ ಅಷ್ಟದು. ನೋಡಿ, ಇದು ಎಲ್ಲ ಬಿಡಿಸಿ ಬಿಡಿಸಿ ನೋಡಿ ಈ ಥರ ಆಗಬೇಕು ರೊಟ್ಟಿ. ಎಲ್ಲವನ್ನು ತುಂಡು ಮಾಡಿ ಆಯಿತು. ಮಿಕ್ಸರ್ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಎರಡು ಸಲ ಹಾಕ್ತಾಯಿದ್ದೀನಿ ನಾನು, ಒಂದೇ ಸಲ ಹಾಕಿದರೆ ಮತ್ತು ಮಿಕ್ಸರ್ ಜಾರ್ ಹಾಳಾಗ್ತದೆ, ತುಂಬ ಇದೆ ಅದು. ನೋಡಿರಿ, ನುಣ್ಣಗೆ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇಷ್ಟಾದರೆ ಸಾಕೀಗ. ಇನ್ನೊಂದು ಪಾತ್ರೆ ತೊಗೊಂಡು ಮಿಕ್ಕಿರೋದನ್ನು ಈಗ ಇದೇ ಥರ ಪೌಡ್ರ್ ಮಾಡ್ಕೊಂಡ್ರೆ ಆಯಿತು. ನೋಡಿರಿ, ಮಾದಲಿ ಪೌಡ್ರ್ ಅನ್ನೋದು ಎಷ್ಟು ಚೆನ್ನಾಗಿ ನಮ್ಗೆ ಪೌಡ್ರ್ ಆಗಿದೆ. ಈ ಥರ ಬರಬೇಕು. ಒಂದೇಳೆ ದಪ್ಪ ದಪ್ಪ ಬಂತು ಅಂದರೆ ಸಾಣಿಗೆ ಇರ್ತದಲ್ಲ, ಸಾಣಿಗೆಯಲ್ಲಿ ಹಾಕಿ ಸಾಣಿಸ್ಕೋಬೋದು. ದಪ್ಪನ ಕಣ್ಣಿನ ಸಾಣಿಗೆ ಇರ್ತದಲ್ಲ, ಅದರಲ್ಲಿ ಇದು ಚೆನ್ನಾಗಿ ಪೌಡ್ರ್ ಆಗಿದೆ. ಸಾಣಿಗೆ ಹಾಕೋದು ಅವಶ್ಯಕತೆ ಇಲ್ಲ. ಈಗ ಒಂದು 2 ನಿಮಿಷ ಹೀಗೇನೆ ಬಿಡುವ ಇದು ನಾರಕ್ಕೆ. ಇದಕ್ಕೆ ಬೇಕಾಗಿರೋಷ್ಟು ಸಾಮಾನುಗಳು ರೆಡಿ ಮಾಡ್ಕೊಂಡು ನೋಡಿರಿ. ಈಗ ಬೆಲ್ಲ ತೊಗೊಂಡಿದ್ದೀನಿ. ಯಾವ ಕಪ್ಪಲ್ಲಿ ಹಿಟ್ಟು ತೊಗೊಂಡಿದ್ದೀವಿ ಅದೇ ಕಪ್ಪಲ್ಲಿ ಅಳತೆ ಮಾಡಿ ತೊಗೊಂಡಿದ್ದೀನಿ. ಒಂದು ಕಪ್ಪಿಗಿಂತ ಕಡಿಮೆ ತೊಗೊಂಡಿದ್ದೀನಿ ಬೆಲ್ಲನ. ಈಗ ಒಂದು ಕಪ್ನಷ್ಟು ಗೋಧಿ ಹಿಟ್ಟಿತ್ತು, ಒಂದು ಕಾಲು ಕಪ್ನಷ್ಟು ಚಿರೋಟಿ ರವೆ. ಕಾಲು ಕಪ್ ಅಂದರೆ ಸ್ವಲ್ಪ ಒಂದು 4-5 ಸ್ಪೂನ್ ಅಕ್ಕಿ ಅಂತಷ್ಟು. ಇದನ್ನು ಸರಿಯಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಇನ್ನೊಂದು 2 ಸುತ್ತು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಗರ್ ಅನ್ಸ್ಕೊಂಡ್ರೆ ಆಯಿತು. ಬೆಲ್ಲ ಕುಡಿಸೋದು ಈಸಿ ಆಗ್ತದೆ. ನೀವು ಹಿಂಗೆ ಕೈಲೇ ಕೂಡ ಕೂಡಿಸ್ಕೋಬೋದು. ಕೈಲೇ ಬೇಡಪ್ಪ ನಾವು ಮಿಕ್ಸರ್ಗೆ ಹಾಕ್ತೀವಿ ಅಂದರೆ ಹಾಗೂ ಕೂಡ ಮಾಡ್ಕೋಬೋದು. ಈ ಅರ್ಧ ಮಿಕ್ಸರ್ ಜಾರಿಗೆ ಹಾಕ್ಕೊಂಡಿದ್ದೀನಿ, ಇನ್ನೂ ಅರ್ಧ ಉಂಟು. ಇದು ಒಂದು 2 ಸಲ ಗಿರ್ರ ಅನ್ಸ್ಕೊಂಬರ್ತೀನಿ. ಬೆಲ್ಲ ಹಾಕಿದ ಮೇಲೆ ಯಾವ ಥರ ಬಂದಿದೆ, ಸೂಪರಾಗಿ ಬಂದಿದೆ. ಗೋಧಿ ಹಿಟ್ಟಿನ ಮಾದಲಿ ಮೆತ್ತಗೆ ಹಾಗೆ ತಿಂತಾಯಿದ್ರೆ ಬಾಯಲ್ಲಿಟ್ಟರೆ ಕರಗೋಗ್ತದೆ, ಆ ಥರ ಆಗಿದೆ. ಇದನ್ನು ಕೂಡ ಅದೇ ಥರ ಮಿಕ್ಸರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಕುಡಿಸಿ ಆಯಿತು. ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ತೊಗೊಂಡಿರುವಂಥ ಸ್ವಲ್ಪ ಗೋಡಂಬಿ ದ್ರಾಕ್ಷಿ, ಕಸಕಸಿ, ಸೋಪು ಮತ್ತು ಎಳ್ಳು, ಪುಟಾಣಿ ಕಡಲೆ ಮತ್ತು ಸ್ವಲ್ಪ ಕೊಬ್ಬರಿ, ಒಣ ಕೊಬ್ಬರಿ ಅದನ್ನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಾಕ್ಕೊತಾ ಇದ್ದೀನಿ, ಲಾಸ್ಟಿಗೆ ಸ್ವಲ್ಪ ಹಾಕ್ತಾಯಿದ್ದೀನಿ. ಮತ್ತು ಇಲ್ಲಿ ಶುಂಠಿ, ಏಲಕ್ಕಿ ಪೌಡ್ರು ಮಿಕ್ಸ್ ಮಾಡ್ಕೊಳ್ತಾಯಿದ್ದೀನಿ. ಎಲ್ಲವನ್ನು ಸೇರಿಸಿ ಹದವಾಗಿ ಮಿಕ್ಸ್ ಮಾಡಿ ನೋಡಿ ಯಾವ ಥರ ಬಂತು ಮಾದಲಿ. ಸಂಕ್ರಾಂತಿ ಹಬ್ಬದ ಸ್ಪೆಷಲ್ ಗೋಧಿ ಹಿಟ್ಟಿನ ಮಾದಲಿ. ಸುಲಭವಾಗಿ ಮನೆಯಲ್ಲೇ ಹಿಟ್ಟಿರುವಂಥದ್ದು. ಮುಂಚೆನೇ ಯಾವುದು ರೆಡಿ ಇಲ್ಲ ಅಂದಾಗ ಈ ಥರ ಮಾಡಿಕೊಂಡ್ರೆ ಬೇಗ ಆಗಿಬಿಡ್ತೈತಿ ನಮ್ಗೆ ಬೇಕಾದ್ದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಸಹ ಮಾಡ್ಕೊಳ್ಳಿ, ಹೇಗೆ ಬಂತಂತ ತಿಳಿಸಿ. ನೋಡಿ ಎಷ್ಟು ಸೂಪರಾಗಿ ಬಂದಿದೆ. ನೋಡಿ ಮಾದಲಿನ ಸೂಪರಾಗಿ ಬಂದಿದೆ. ನೀವು ಸಹ ಮಾಡ್ಕೊಳ್ಳಿ, ಹೇಗೆ ಬಂತಂತ ತಿಳಿಸಿ. ಸಂಕ್ರಾಂತಿ ಹಬ್ಬದ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು. ನೋಡಿರಿ, ಪ್ಲೇಟ್ಗೆ ಕೂಡ ಸರ್ವ್ ಮಾಡಿದ್ದೀನಿ. ಇದ್ರೊಟ್ಟಿಗೆ ತುಪ್ಪ, ಹಾಲು ಯಾವುದಾದ್ರೂ ಹಾಕ್ಕೊಂಡು ತಿನ್ಬೋದು. ತುಂಬ ಅಂದರೆ ತುಂಬ ಸೂಪರಾಗಿ ಚೆನ್ನಾಗಿರ್ತೈತಿ. ನೀವು ಕೂಡ ಟ್ರೈ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ.